ಯಶಸ್ವಿನಿ ಟ್ರಸ್ಟ್ ವಿರುದ್ಧ ಶಿಕ್ಷಣ ನಿಯಮ ಉಲ್ಲಂಘನೆ ಆರೋಪ. ಮಾನ್ಯತೆ ಇಲ್ಲದೆ ಪೂರ್ವ ಪ್ರಾಥಮಿಕ ಶಾಲೆಗಳ ನಿರ್ವಹಣೆ. ಅಧಿಕೃತ ಪತ್ರದಿಂದ ಬೆಳಕಿಗೆ ಬಂದ ಅಕ್ರಮ. ಟ್ರಸ್ಟ್ನ ನಾಮಫಲಕದಲ್ಲಿ ಹಲವು ಅನುಮಾನಾಸ್ಪದ ಕೋರ್ಸ್ಗಳು. ಶೀಘ್ರ ತನಿಖೆಗೆ ಮತ್ತು ಕಾನೂನು ಕ್ರಮಕ್ಕೆ ಆಗ್ರಹ. ಟ್ರಸ್ಟ್ ದುರ್ಬಳಕೆ, ಶಿಕ್ಷಣದ ಹೆಸರಿನಲ್ಲಿ ವಂಚನೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಟ್ರಸ್ಟ್ ದುರ್ಬಳಕೆ, ಶಿಕ್ಷಣದ ಹೆಸರಿನಲ್ಲಿ ವಂಚನೆ. ವೀಕ್ಷಕರೇ, ರಾಜಧಾನಿ ಬೆಂಗಳೂರಿನಲ್ಲಿರುವ ಯಶಸ್ವಿನಿ ಎಜುಕೇಷನಲ್ ಟ್ರಸ್ಟ್ ಶಿಕ್ಷಣ ಇಲಾಖೆಯ ನಿಯಮಗಳನ್ನು ಗಾಳಿಗೆ ತೂರಿ ಹಲವು ವರ್ಷಗಳಿಂದ ಅನಧಿಕೃತವಾಗಿ ಪೂರ್ವ ಪ್ರಾಥಮಿಕ ಶಾಲೆಗಳನ್ನು ನಡೆಸುತ್ತಿರುವುದಲ್ಲದೆ, ಜೊತೆ ಜೊತೆಗೆ ಯಾವ ವಿಶ್ವವಿದ್ಯಾನಿಲಯಕ್ಕೂ ಕಮ್ಮಿ ಇಲ್ಲವೆಂಬಂತೆ ಏನೆಲ್ಲ ಟ್ರೈನಿಂಗ್ ಸೆಂಟರ್ಗಳಿದ್ದಾವೆ, ಅದೇನಂತೀರಾ? ಈ ಸ್ಟೋರಿ ನೋಡಿ. ಯಶಸ್ವಿನಿ ಟ್ರಸ್ಟ್ ವಿರುದ್ಧ ಶಿಕ್ಷಣ ನಿಯಮ ಉಲ್ಲಂಘನೆ ಆರೋಪ. ಮಾನ್ಯತೆ ಇಲ್ಲದೆ ಪೂರ್ವ ಪ್ರಾಥಮಿಕ ಶಾಲೆಗಳ ನಿರ್ವಹಣೆ. ಅಧಿಕೃತ ಪತ್ರದಿಂದ ಬೆಳಕಿಗೆ ಬಂದ ಅಕ್ರಮ. ಟ್ರಸ್ಟ್ನ ನಾಮಫಲಕದಲ್ಲಿ ಹಲವು ಅನುಮಾನಾಸ್ಪದ ಕೋರ್ಸ್ಗಳು. ಶೀಘ್ರ ತನಿಖೆಗೆ ಮತ್ತು ಕಾನೂನು ಕ್ರಮಕ್ಕೆ ಆಗ್ರಹ. ಬೆಂಗಳೂರಿನ ಚುಂಚಘಟ್ಟ ಮುಖ್ಯ ರಸ್ತೆಯಲ್ಲಿರುವ ಯಶಸ್ವಿನಿ ಎಜುಕೇಷನಲ್ ಟ್ರಸ್ಟ್ ಕೇವಲ ಒಂದು ಟ್ರಸ್ಟ್ ಕಾಯ್ದೆಯಡಿ ನೋಂದಣಿಯನ್ನ ನೆಪವಾಗಿಟ್ಟುಕೊಂಡು ಶಿಕ್ಷಣ ಇಲಾಖೆಯ ಸಮಕ್ಷ ಪ್ರಾಧಿಕಾರದಿಂದ ಯಾವುದೇ ಮಾನ್ಯತೆ ಪಡೆಯದೆ ವೈಇಟಿ ಕಿಡ್ಸ್ ಸ್ಕೂಲ್ ಎಂಬ ಪೂರ್ವ ಪ್ರಾಥಮಿಕ ಶಾಲೆಗಳನ್ನು ನಡೆಸ್ತಾ ಇದೆ ಎನ್ನಲಾಗ್ತಿದೆ. ಪೂರ್ವ ಪ್ರಾಥಮಿಕ ಶಿಕ್ಷಣ ನೀಡಲು ಸರ್ಕಾರಿ ನಿಯಮಾವಳಿಗಳ ಪ್ರಕಾರ ಕಡ್ಡಾಯವಾಗಿ ಅನುಮತಿ ಪಡೆಯಬೇಕು. ಆದರೆ ಈ ಟ್ರಸ್ಟ್ ನಿಯಮಗಳನ್ನು ಸಂಪೂರ್ಣವಾಗಿ ಉಲ್ಲಂಘಿಸಿ ಸಾರ್ವಜನಿಕರನ್ನ ಮತ್ತು ಮಕ್ಕಳ ಪೋಷಕರನ್ನ ದಿಕ್ಕು ತಪ್ಪಿಸ್ತಾ ಇದೆ ಅಂತ ದೂರಲಾಗಿದೆ. ಮುಖ್ಯವಾಗಿ ಕಾನೂನು ಬಾಹಿರ ಶಾಲೆ ನಡೆಸ್ತಾ ಇರೋದ್ರಿಂದ ವಿದ್ಯಾರ್ಥಿಗಳ ಸುರಕ್ಷತೆ, ಮೂಲಸೌಕರ್ಯ, ಶುಲ್ಕ ನಿಗದಿ ಮತ್ತು ಶಿಕ್ಷಕರ ಅರ್ಹತೆಗಳಂತಹ ಯಾವುದೇ ಶೈಕ್ಷಣಿಕ ಮಾನದಂಡಗಳನ್ನು ಟ್ರಸ್ಟ್ ಪಾಲಿಸುತ್ತಿಲ್ಲದಿರುವ ಸಾಧ್ಯತೆ ಇದೆ. ಈ ಅಕ್ರಮ ಬೆಳಕಿಗೆ ಬಂದಿರೋದು ಶಿಕ್ಷಣ ಇಲಾಖೆಯ ಒಂದು ಅಧಿಕೃತ ಪತ್ರದಿಂದ. ದಕ್ಷಿಣ ವಲಯ ಮೂರರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಗೆ ಬರೆದಿರುವ ಪತ್ರವೊಂದು ಈ ವಿಷಯವನ್ನ ದೃಢಪಡಿಸ್ತಾ ಇದೆ. ಈ ಪತ್ರದಲ್ಲಿ ಪೂರ್ವ ಪ್ರಾಥಮಿಕ ತರಗತಿಗಳನ್ನ ಕರ್ನಾಟಕ ಶಿಕ್ಷಣ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತ ಮೂರರ ಕಲಂ ಮೂವತ್ತರನ್ನ ಉಲ್ಲಂಘಿಸಿ ನಡೆಸುತ್ತಿರುವುದನ್ನ ಪ್ರಸ್ತಾಪಿಸಲಾಗಿದೆ. ಈ ಶಾಲಾ ನಿರ್ವಹಣೆಯು ಅನಧಿಕೃತ ಅಂತ ಪರಿಗಣಿಸಿ ನಿಯಮಾನುಸಾರ ಕ್ರಮ ಜರುಗಿಸುವಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಮ್ಮ ಅಧೀನ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಈ ಅಧಿಕೃತ ಸೂಚನೆಯೇ ಈ ಸಂಸ್ಥೆ ಹಲವು ವರ್ಷಗಳಿಂದ ಅನಧಿಕೃತವಾಗಿ ಕಾರ್ಯನಿರ್ವಹಿಸ್ತಾ ಇತ್ತು ಎಂಬುದಕ್ಕೆ ಸ್ಪಷ್ಟ ಸಾಕ್ಷಿಯಾಗಿದೆ. ದೂರಿನಲ್ಲಿ ಮತ್ತು ಟ್ರಸ್ಟ್ನ ಕಟ್ಟಡದ ಫೋಟೋಗಳಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಗಳ ಜೊತೆಗೆ ಹಲವು ಇತರ ಕೋರ್ಸ್ಗಳ ನಾಮಫಲಕಗಳು ಕೂಡ ಗೋಚರಿಸುತ್ತವೆ.
ನಾಮಫಲಕದಲ್ಲಿ teaching course, tuition centre, nursery teacher training ಮತ್ತು ಫ್ರೀ ಪ್ರೈಮರಿ ಟೀಚರ್ ಟ್ರೈನಿಂಗ್ ಎಂಬಂತಹ ಹಲವು ಶೀರ್ಷಿಕೆಗಳನ್ನು ಕಾಣಬಹುದು. ಈ ಎಲ್ಲ ಕೋರ್ಸ್ಗಳಿಗೂ ಟ್ರಸ್ಟ್ ಶಿಕ್ಷಣ ಇಲಾಖೆಯ ಪ್ರತ್ಯೇಕವಾಗಿ ಅನುಮತಿ ಪಡೆದಿದೆಯೇ ಎಂಬುದು ದೊಡ್ಡ ಪ್ರಶ್ನೆಯಾಗಿದೆ. ಟ್ರಸ್ಟ್ ಶಿಕ್ಷಣದ ಹೆಸರಿನಲ್ಲಿ ಆರ್ಥಿಕ ಲಾಭ ಗಳಿಸ್ತಾ ಇದ್ದು, ಇದು ಟ್ರಸ್ಟ್ನ ನಂಬಿಕೆ ಮತ್ತು ಸರ್ಕಾರದ ನಿಯಮಗಳ ಗಂಭೀರ ಉಲ್ಲಂಘನೆಯಾಗಿದೆ ಎಂಬುದು ದೂರುದಾರರ ಪ್ರಮುಖ ಆರೋಪವಾಗಿದೆ. ಈ ಹಿನ್ನೆಲೆಯಲ್ಲಿ ದೂರುದಾರರು ಶಿಕ್ಷಣ ಇಲಾಖೆಯನ್ನ ತಕ್ಷಣವೇ ಮಧ್ಯಪ್ರವೇಶ ಮಾಡುವಂತೆ ಆಗ್ರಹಿಸಿದ್ದಾರೆ. ಯಶಸ್ವಿನಿ ಎಜುಕೇಷನಲ್ ಟ್ರಸ್ಟ್ ಮತ್ತು ಅದರ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವೈಇಟಿ ಕಿಡ್ಸ್ ಸ್ಕೂಲ್ ವಿರುದ್ಧ ಶೀಘ್ರವಾಗಿ ಸಮಗ್ರ ತನಿಖೆ ಕೈಗೊಳ್ಳಬೇಕು. ಜೊತೆಗೆ ಕರ್ನಾಟಕ ಶಿಕ್ಷಣ ಕಾಯ್ದೆಯಂತೆ ಈ ಅನಧಿಕೃತ ಶಾಲೆಗಳನ್ನು ಕೂಡಲೇ ಮುಚ್ಚಿಸಬೇಕು ಮತ್ತು ಟ್ರಸ್ಟ್ ವಿರುದ್ಧ ಸೂಕ್ತ ಕಾನೂನು ಕ್ರಮಗಳನ್ನು ಜರುಗಿಸಲು ಆದೇಶ ನೀಡಬೇಕೆಂದು ಕೋರಲಾಗಿದೆ. ಈ ಕುರಿತು ಶಿಕ್ಷಣ ಇಲಾಖೆ ಯಾವ ರೀತಿಯ ಕ್ರಮ ತೆಗೆದುಕೊಳ್ಳುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಈಗಲೇ ಇದಕ್ಕೆ ಕಡಿವಾಣ ಹಾಕದಿದ್ದರೆ ಮುಂದೊಂದು ದಿನ ಅಪಾಯ ಗ್ಯಾರಂಟಿ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Prajadhvani TV.